ಗೌರಿ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲಿ ಆ, ಹಬ್ಬದ ಸಡಗರ. ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆ ಆ, ಗಣೇಶ ಗಣೇಶ ಮಾರ್ಕೆಟ್ಗೆ ಹೋಗಿ ಗಣೇಶ ತರೋದು, ಎಲ್ಲ ಪೂಜೆ ಸಾಮಾನು ಎಲ್ಲ ತಂದು ಅದನ್ನ ಹಿಂದಿನ ದಿನ ರಾತ್ರಿ ಪೂಜೆ ಎಲ್ಲ ಮಾಡಿ ಕೂರಿಸಿ ಮಾರನೇ ದಿನ ಪೂಜೆ ಮಾಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ದು. ಸೊ ಅದು ಯಾವಾಗಲೂ ನೆನಪಾಗತ್ತೆ and I miss that. <laughs> So ತುಂಬ ತುಂಬ ಮೆಮೊರೀಸ್ ಇದೆ ಗೌರಿ ಗಣೇಶ ಹಬ್ಬ ಅಂದರೆ ಹಬ್ಬದ ಊಟ ಆ್ಯಂಡ್ ಮಧ್ಯಾಹ್ನದವರೆಗೂ ಪೂಜೆ ಮುಗಿಸ್ಕೊಂಡು ಸಂಜೆ ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗಿ ಮತ್ತೆ ರಾತ್ರಿ ಬಂದು <laughs> ಗಣೇಶ ಬಿಟ್ಬಿಡ್ತಾ ಇದ್ವಿ.
ಈಗ
ಸೊ ಹಾಗಿರ್ತಾ ಇತ್ತು. ಒಂದು ದಿನ ಇಲ್ಲ ಅಥವಾ ಮೂರು ದಿನ ಮನೇಲಿ ಆ ರೀತಿ ಇಟ್ಕೊತಾ ಇದ್ರು. ಸೊ ಈ ಅದೇ ಆ ರೀತಿ ಬಾಲ್ಯದ ನೆನಪುಗಳು ತುಂಬ ನೆನಪಾಗುತ್ತೆ.
ಈ ಸಲದ ಗಣೇಶೋತ್ಸವ ಸ್ಪೆಷಲ್ ಅನ್ಸುತ್ತೆ, ರಾಮರಸ.
<laughs> ಅಫ್ಕೋರ್ಸ್ ಎಸ್, ಒಂದು ಕಮರ್ಷಿಯಲ್ ಮೂವಿಯಲ್ಲಿ ಹೀರೋ ಆಗಿ ಮಾಡೋದು it's not an easy thing. So ನನಗೆ actually personally it's a very special event Gauri Ganesha ಹಬ್ಬ. ಸೊ ಅದು ಆ, ನಮ್ಮ ಟೀಮ್ ಒಟ್ಟಿಗೆ ಮಾಡ್ತಾ ಇರೋದು, ರಾಮರಸ ಟೀಮ್ ಒಟ್ಟಿಗೆ ಮಾಡ್ತಿರೋದು ತುಂಬ ಖುಷಿ. ಆ್ಯಂಡ್ <laughs> ಈ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲಿಗೆ ಬಂತು ರಾಮರಸ? ಎಲ್ಲಿಗೆ ಬಂತು ರಾಮರಸ?
Ramarasa we have already completed ಒಂದು ಐವತ್ತು ಪರ್ಸೆಂಟ್, ಐವತ್ತು ಭಾಗ ಪರ್ಸೆಂಟ್ ಮುಗಿಸಿದ್ದೀವಿ. ಇನ್ನೂ ಇದೆ, ಆ, ಇನ್ನೊಂದು ಬಹುಶಃ ಒಂದು ಟ್ವೆಂಟಿ ಫೈವ್ ಡೇಸ್ ಬ್ಯಾಲೆನ್ಸ್ ಇರಬಹುದು.
ಇತ್ತೀಚೆಗಷ್ಟೇ ನಿಮಗೆ ಬಿಗ್ ಬಾಸ್ ಇಂದ ಒಂದು ಸ್ಪೆಷಲ್ ಗಿಫ್ಟ್ ಸಿಕ್ತು. ಎಲ್ಲೆಲ್ಲಿ ಡ್ರೈವ್ ಮಾಡ್ಕೊಂಡು ಹೋದ್ರಿ ಅಂತ?
ಆ ಆಯ್ತು, <laughs> ಮೈಸೂರಲ್ಲಿ ರಿಸೀವ್ ಮಾಡಿದ್ದು.
ಕಾರ್.
ಆ, ಯಾಕಂದರೆ ಮೈಸೂರು ನನಗೆ ತುಂಬ ಸ್ಪೆಷಲ್ ಸ್ಪೆಷಲ್ ಪ್ಲೇಸ್, ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ ನಾನು. ಸೊ ನನಗೆ ಅದು ತ- ಒಂಥರ ಕನೆಕ್ಟ್, ಮೈಸೂರಲ್ಲಿ ರಿಸೀವ್ ಮಾಡಬೇಕು ಅಂತ. ಸೊ ಬಿಗ್ ಅವ್ರು ಕೇಳಿದಾಗ ಮೈಸೂರಲ್ಲಿ ರಿಸೀವ್ ಮಾಡ್ಕೋತೀನಿ ಅಂತ ಹೇಳಿದೆ. ಮೈಸೂರಲ್ಲಿ ರಿಸೀವ್ ಮಾಡಿ ಮೈಸೂರಿಂದ ಲಾಂಗ್ ಡ್ರೈವ್ ಬಂದಿದ್ದು.
ಯಾರ ಜೊತೆ?